ಬೆಳಗಾವಿಯಲ್ಲಿ ಇಪ್ಪತ್ತೈದು ವರ್ಷದ ಗರ್ಭಿಣಿಗೆ ಸೋಂಕು ಕಾಣಿಸಿಕೊಂಡಿದೆ. ಬಿಮ್ಸ್ನಲ್ಲಿ ಕೋವಿಡ್ ರೂಮ್ ಸ್ಥಾಪನೆ ಮಾಡಲಾಗಿದೆ. ಹತ್ತು ಬೆಡ್ನ ಕೋವಿಡ್ ರೂಮ್ ಅನ್ನು ಸ್ಥಾಪನೆ ಮಾಡಲಾಗಿದೆ. ಕೊರೋನಾ ಬಗ್ಗೆ ಬೆಳಗಾವಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದೆ. ತಾಲೂಕು ಆಸ್ಪತ್ರೆ ಪಿಸಿಎಚ್ಗಳಲ್ಲಿ ಐದು ಬೆಡ್ಗಳನ್ನು ಮೀಸಲಿಡಲಾಗಿದೆ. ಜಿಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಬೆಡ್ಗಳನ್ನು ಮೀಸಲಿಡೋದಕ್ಕೆ ಡಿಎಚ್ಒ ಸೂಚನೆಯನ್ನ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋವಿಡ್ ಸಂಖ್ಯೆ ಕೋವಿಡ್ ಏರಿಕೆ ಆಗ್ತಾ ಇದೆ. ಸೊ ಹೀಗಾಗಿ ಬೆಳಗಾವಿಯಲ್ಲೂ ಕೂಡ ಆತಂಕ ಹೆಚ್ಚಾಗ್ತಾ ಇರೋದು. ಸೊ ಎಲ್ಲ ಹಿನ್ನೆಲೆಯಲ್ಲೂ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸಲಾಗ್ತಾ ಇದೆ.
ನಾವೀಗ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಇರುವಂಥದ್ದು. ಇಲ್ಲೂ ಕೂಡ ಮುನ್ನೆಚ್ಚರಿಕೆ ಕ್ರಮವಾಗಿ ಕೋವಿಡ್ ಐಸೋಲೇಷನ್ ವಾರ್ಡ್ ಅನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಅದ್ರ ಜೊತೆಗೇನೆ ಎಲ್ಲ ಬೆಳಗಾವಿಯಲ್ಲಿರ್ತಕ್ಕಂಥ ಎಲ್ಲ ತಾಲೂಕು ಆಸ್ಪತ್ರೆ ಹಾಗೂ ಪಿ ಎಚ್ ಸಿಗಳಲ್ಲೂ ಕೂಡ ಪ್ರತ್ಯೇಕವಾಗಿ ಐದು ಬೆಡ್ಗಳನ್ನು ಕಾಯ್ದಿರಿಸಬೇಕು ಅಂತೇಳಿ ಈಗಾಗಲೇ D H O doctor Ishwar Ishwar Gadar ಅವರು ಕೂಡ ಸೂಚನೆಗಳನ್ನ ನೀಡಿರುವಂಥದ್ದು. ನಾವೀಗ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಇರುವಂಥದ್ದು. ಇಲ್ಲೂ ಕೂಡ ಐದು ಬೆಡ್ಗಳಿರ್ತಕ್ಕಂತಹ ಪ್ರತ್ಯೇಕವಾದಂಥ ಕೊಠಡಿಯನ್ನು ಕೋವಿಡ್ ಸೋಂಕಿತರಿಗೆ ಚಿಕಿತ್ಸೆ ಕೊಡಬೇಕಂತೇಳಿ ಮೀಸಲಿರಿಸಲಾಗಿದೆ. ಇಲ್ಲೂ ಕೂಡ ಹೈಟೆಕ್ ಆದಂತಹ ಎಲ್ಲ ವ್ಯವಸ್ಥೆಯನ್ನು ಬೆಳಗಾವಿ ಬಿಮ್ಸ್ ವೈದ್ಯರು ಕೂಡ ಮಾಡಿಕೊಂಡಿರುವಂಥದ್ದು. ಮತ್ತೊಂದೆಡೆ ಚಿಕ್ಕೋಡಿ ಆಗಿರ್ಬೋದು, ಅಥಣಿ, ಹೀಗೆ ತಾಲೂಕು ಆಸ್ಪತ್ರೆಗಳು ಪ್ರತ್ಯೇಕವಾಗಿ ಐದು ಕೊಠಡಿಗಳನ್ನು ತೆರೆಯೋಕ್ಕೂ ಕೂಡ ಈಗಾಗಲೇ ನಿರ್ದೇಶನ ಕೂಡ ಮಾಡಲಾಗಿದೆ. ಇವತ್ತು ಗರ್ಭಿಣಿ, ಇಪ್ಪತ್ತೈದು ವರ್ಷದ ಗರ್ಭಿಣಿಗೆ ಕೋವಿಡ್ ಸೋಂಕು ಪತ್ತೆಯಾದ ಹಿನ್ನೆಲೆಯಲ್ಲಿ ಬೆಳಗಾವಿ ಜಿಲ್ಲಾಡಳಿತ ಕೂಡ ಅಗತ್ಯ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ತಿದ್ರೆ, ಮತ್ತೊಂದರೆ ಮಹಾರಾಷ್ಟ್ರದಲ್ಲೂ ಕೂಡ ಸಾಕಷ್ಟು ಪ್ರಕರಣಗಳು ಬರ್ತಿರುವ ಹಿನ್ನೆಲೆಯಲ್ಲಿ ಗಡಿ ಭಾಗದಲ್ಲೂ ಕೂಡ ಎಚ್ಚರಿಕೆ ಎಚ್ಚರಿಕೆ ವಹಿಸುವ ಕೆಲಸವನ್ನು ಕೂಡ ಜಿಲ್ಲಾಡಳಿತ ಮಾಡ್ತಿರುವಂಥದ್ದು. ಈಗಾಗಲೇ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ಎರಡು ವಾರ್ಡ್ಗಳನ್ನು ತೆರೆದು ಏನು ಈ ಒಂದು ಕೋವಿಡ್ ರೋಗಿಗಳು ಏನಾದರೂ ಪೇಷಂಟ್ ಬಂದರೆ ಚಿಕಿತ್ಸೆ ಕೊಡೋಕ್ಕೂ ಕೂಡ ಎಲ್ಲ ಸಿದ್ಧತೆಯನ್ನು ಕೂಡ ಇಲ್ಲಿನ ಬಿಮ್ಸ್ ವೈದ್ಯರು ಕೂಡ ಮಾಡಿಕೊಂಡಿರುವಂಥ ಜೊತೆಗೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ತಕ್ಕಂಥ ಡಾಕ್ಟರ್ ವಿಠಲ್ ಶಿಂದೆ ಅವರಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ಈಗ ಕೋವಿಡ್ ಪ್ರಕರಣ ಮತ್ತೆ ಬೆಳಕಿಗೆ ಬರ್ತಿರುವಂಥದ್ದು, ನೀವು ಒಂದ್ ಕಡೆ ಸಿದ್ಧತೆಗಳನ್ನ ಮಾಡ್ಕೋತೀವಿ, ಏನೆಲ್ಲ ಸಿದ್ಧತೆ ಆಗಿದೆ?
ನಾವು ಕೋವಿಡ್ ಪ್ರಕರಣಗಳು ಇತ್ತೀಚೆಗೆ ಕಂಡು ಬರ್ತಿದ್ದ ಮಾಹಿತಿ ಬಂದಿತ್ತು. ಮಾಹಿತಿ ಬಂದ ತಕ್ಷಣ ನಾವು ತುರ್ತು ಪರಿಸ್ಥಿತಿಯಲ್ಲಿ ಒಂದು ಸಭೆಗಳನ್ನು ಮಾಡಿದ್ವಿ. ಆ ಸಭೆಯಲ್ಲಿ ನಮ್ಮ ನಿರ್ದೇಶಕರು, ವೈದ್ಯಕೀಯ ಅಧೀಕ್ಷಕರು, ಆರ್ ಎಮ್ ಅವರು ಅಥವಾ respiratory unit H O D sir, ನಾನು ಕೂಡ ಭಾಗವಹಿಸಿ ಒಂದು ಸಭೆಯನ್ನು ಮಾಡಿಸಿದ್ದೀವಿ. ಸೊ ಆ ನಂತರ ನಾವು ನಿಟ್ಟಿನಲ್ಲಿ ನಮ್ಮಲ್ಲಿ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಸಿದ್ಧತೆಯ ಪ್ರಕಾರ ಹತ್ತು ಬೆಡ್ಗಳನ್ನು ನಾವು ಈಗಾಗಲೇ ಕಾಯ್ದಿರಿಸಿದ್ದೀವಿ. ಹತ್ತು ಬೆಡ್ ಪ್ರಕಾರ ಮಾಡ್ಕೊಂಡಿದ್ದೀವಿ. ಇದನ್ನು ಈ ಹತ್ತು ಬೆಡ್ ಮತ್ತೇನೋ ಎಕ್ಸ್ಟ್ರಾ ಬಂದರೂ ಕೂಡ ಒಂದು ನಾವು ಪ್ರಕರಣ ಬಂದದಲ್ಲಿ ಕೂಡ I C ಯುದಲ್ಲಿ ಅಂತಕ್ಕಂಥ ಓಲ್ಡ್ ಡಯಾಲಿಸಿಸಲ್ಲಿ ನಾವು I C U ಏನು ಇತ್ತು ಅಲ್ಲಿ ಕೂಡ ಓಲ್ಡ್ ಡಯಾಲಿಸಿಸ್ ಮಾಡಬೇಕಂತಕ್ಕಂಥ ಸಿದ್ಧತೆಯನ್ನು ಕೂಡ ನಾಳೆವರೆಗೆ ಅದನ್ನು ಕೂಡ ನಾವು ಮಾಡ್ಕೋತಾ ಇದ್ದೀವಿ.
ಈ ಕೋವಿಡ್ ರೂಮ್ನಾಗ ಏನೆಲ್ಲ ಫೆಸಿಲಿಟಿ ಅದ ಒಂದು ಆಕ್ಸಿ
ಈ ಸದ್ಯ ಕೋವಿಡ್ನಲ್ಲಿ ಇಲ್ಲಿ ನಮ್ಮದು ಆಕ್ಸಿಜನ್ ಇದೆ, ಸಕ್ಷನ್ ಮಷಿನ್ಸ್ಗಳಿದಾವೆ ಮತ್ತು ಏರ್ ಪ್ರೆಷರ್ಸ್ ಇರ್ತವೆ. ಸೊ ಏನು ವ್ಯವಸ್ಥೆ ಮಾಡ್ಕೊ ಎಲ್ಲ ಮಾಡ್ಕೊತೀವಿ. ಡ್ರಗ್ಸ್ ಇಟ್ಕೊಂಡಿದ್ದೀವಿ. ಸೊ ಅವನ್ನೆಲ್ಲ ಮಾಡ್ಕೊತಿದ್ದೀವಿ. ಈಗಾಗಲೇ ನಾವು ಇನ್ನೊಂದು ಒಂದು ಒಂದು ಗಂಟೆಯಲ್ಲಿ ಇಲ್ಲಿಯೂ ಕೂಡ ಒಂದು ವೆಂಟಿಲೇಟರ್ಸ್ಗಳನ್ನ ಹಾಕ್ತಕ್ಕಂಥದ್ದು ಮತ್ತು ಎಚ್ ಎಫ್ ಎನ್ ಸಿ ಮಷಿನ್ಸ್ಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತಾಯಿದ್ದೀವಿ.
ಅಂದ್ರೆ ಈಗ ನಿನ್ನೆ ಏನು ಪ್ರಕರಣ ಪತ್ತೆ ಆಯಿತು, ಪ್ರಕರಣ ಪರೀಕ್ಷೆ ಮಾಡೋ ಪ್ರಮಾಣ ಕೂಡ ಅಧಿಕವಾಗಿದೆ. ಹೀಗಾಗಿ ಸಹಜವಾಗಿ ಗುಣಲಕ್ಷಣ ಇರ್ತಕ್ಕಂಥ ರೋಗಿಗಳು ಪತ್ತೆ ಆಗೋ, ಕೋವಿಡ್ ಇರೋ ಪತ್ತೆಗಳು ಆಗೋ ಹೆಚ್ಚೇ ಇದೆ ಸರ್, ಚಾನ್ಸ್ ಇದೆ. ಏನೇ ಹೆಚ್ಚುವರಿ ಬೆಡ್ಗಳು ಬೇಕಾಗ್ತಾವ?
ಹೆಚ್ಚುವರಿ ಬೆಡ್ಗಳು ಬಂದ ತಕ್ಷಣ ನಾವು ರೆಡಿಯಾಗಿದ್ದೀವಿ. ಸೊ ಈಗ ನಾವು ಇದನ್ನು ಬಿಟ್ಟು ಸಾರಿ ವಾರ್ಡ್ನಲ್ಲಿ ಇದನ್ನು ಹತ್ತು ಸದ್ಯಕ್ಕೆ ಹತ್ತು ಬೆಡ್ ಇದ್ದಾವೆ, ಇನ್ನು ಎಪ್ಪತ್ತು ಬೆಡ್ಗಳನ್ನು ಮಾಡ್ತಕ್ಕಂಥದ್ದು ಕೂಡ ವ್ಯವಸ್ಥೆಗಳನ್ನು ಮಾಡ್ಕೋತಾ ಇದ್ವಿ. ಇನ್ನು ಹೆಚ್ಚಿನ ಪ್ರಕರಣಗಳು ಬಂದರೂ ಕೂಡ ನಮ್ಮ ಸೂಪರ್ ಸ್ಪೆಷಲ್ ಆಸ್ಪತ್ರೆ ಇದೆ, ಅಲ್ಲಿನೂ ಸಪ್ರೇಟಾಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಇದಕ್ಕಾಗಿ ನಾವು ಸೋಮವಾರ ದಿನ ಹತ್ತು ಗಂಟೆಗೆ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಒಂದು ಸಭೆಯನ್ನು ಕೂಡ ಮಾಡ್ತಾಯಿದ್ವಿ. ಮತ್ತು ಸೋಮವಾರದಿಂದ ಇದಕ್ಕೆ ಟ್ರೂನೆಟ್ ಎಂಬತಕ್ಕಂಥ ಒಂದೊಂದು ಟೆಸ್ಟ್ ಮುಖಾಂತರ ಯಾರು ಗುಣಲಕ್ಷಣ ಹೊಂದಿರತಕ್ಕಂಥ ವ್ಯಕ್ತಿಗಳಿರ್ತಾರೆ ಅವರನ್ನು ಟೆಸ್ಟ್ ಮಾಡ್ತಕ್ಕಂಥ ಒಂದು ಪ್ರಕರಣ ಮಾಡ್ತಾಯಿದ್ವಿ.
ಕ್ಯಾಮರಾ ನರೇಶ್ ಪಾಲ್ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.